ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವೈಷ್ಣವ್, ಕೀರ್ತಿ, ಲಕ್ಷ್ಮಿ ಮೂವರ ಬದುಕಲ್ಲೂ ಕೂಡ ಅಂತಿಮ ಘಟ್ಟ ಅನ್ನೋದು ಬಂದೇ ಬಿಡ್ತು. ಕಾವೇರಿಯವರ ಅರ್ಧ ಸತ್ಯ ರಿವೀಲ್ ಆಯಿತು. ಹಾಗಿದ್ರೆ ಪೂರ್ಣ ಸತ್ಯ ರಿವೀಲ್ ಮಾಡೋದು ಯಾರಪ್ಪ? ರಿವೀಲ್ ಮಾಡೋದಕ್ಕೆ ಬರೋದು ಯಾರು? ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಹೇಗಿರ್ತವೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಎಂದಾಗೆ ಕಾವೇರಿ ಅವರ ಮುಖವಾಡ ಬಯಲಾಗತ್ತೆ. ಈ ಕಡೆ ಕಾವೇರಿ ಅವ್ರಿಗೆ ಮಗ, ಅಪ್ಪ, ಅಮ್ಮ ಎಲ್ಲರೂ ಕೂಡ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾರೆ, ಕಪ್ಪಾಳಕ್ಕೂ ಕೂಡ ಬಾರಿಸ್ಬಿಡ್ತಾರೆ ಇಲ್ಲಿ ಕೃಷ್ಣವರು. ತದನಂತರ ಇಲ್ಲಿ ಕಾವೇರಿಯವರು ಖಂಡಾಮಂಡಲ ಆಗಿದ್ದಾರೆ. ಅಮ್ಮ ಕೂಡ ನಿನ್ನಂಥ ಅಮ್ಮನ ನಾನು ಎಂದೂ ಕೂಡ ನೋಡಿಲ್ಲ ಅಂತ ಹೇಳಿ ಅವರೂ ಕೂಡ ಕೋಪ ಮಾಡಿಕೊಂಡು ಬೈದು ಹೋಗ್ಬಿಡ್ತಾರೆ. ಆದರೆ ಆಮೇಲೆ ಕಾವೇರಿಯವರು ಲಕ್ಷ್ಮಿನ ನೋಡುತ್ತಾ, ಇದೆಲ್ಲ ಆಗುತ್ತೋ ನಿನ್ನಿಂದಾನೆ ಲಕ್ಷ್ಮಿ, ನೀನು ಬೇಕಿದ್ರೆ ಇದನ್ನು ಪರಿಹಾರ ಮಾಡಬಹುದಿತ್ತು, ನೀನು ಈ ಸಿಚುವೇಶನ್ನ ಸುಳ್ಳು ಹೇಳಿ ಹ್ಯಾಂಡಲ್ ಮಾಡಬಹುದಿತ್ತು, ಆದರೆ ನಿನಗೂ ಕೂಡ ನನಗೆ ಅವಮಾನ ಆಗೋದು ಇಷ್ಟ ಅಲ್ವಾ, ಅದಕ್ಕೋಸ್ಕರನೇ ನೀನು ಕೂಡ ಹೀಗೆ ಮಾಡಿಬಿಟ್ಟೆ ಅಲ್ವಾ ಅಂತ ಹೇಳ್ತಿದ್ರೆ, ನೋಡಿ ಆತ ನಿಮ್ಮ ಈ ಪರಿಸ್ಥಿತಿ ನೋಡಿ ನನಗೂ ಕೂಡ ತುಂಬ ಅಂದರೆ ತುಂಬ ಬೇಜಾರಾಗ್ತದೆ. ಬಟ್ ಏನು ಮಾಡೋಕ್ಕಾಗತ್ತೆ, ಈ ಸಿಚುವೇಶನ್ನ ತಂದುಕೊಂಡಿದ್ದು ನೀವೇ ಅಲ್ವಾ, ನಿಮ್ಮಿಂದಾನೇ ಅಲ್ವಾ ನಿಮಗೆ ಈ ಸಿಚುವೇಶನ್ ಬಂದದ್ದು, ಅದರಿಂದಾನೇ ಅಲ್ವಾ ನೀವು ಈ ಪರಿಸ್ಥಿತಿನ ಅನುಭವಿಸ್ತಿರೋದು. ಅವತ್ತೇ ಆಗಬೇಕಾಗಿರೋದು ಆಗಿದ್ರೆ ಇವತ್ತು ಇಂಥ ಸಿಚುವೇಶನ್ನ ಎದುರಿಸ್ತಾ ಇದ್ರ ಅಂತ ಕೇಳ್ತಿದ್ದಾಗೆ ಕಾವೇರಿಯವರು ಖಂಡಾಮಂಡಲ ಆಗ್ಬಿಡ್ತಾರೆ. ನಂತರ ಈ ಕಡೆ ವೈಷ್ಣವ್ ರೂಮಲ್ಲಿ ಕುತ್ಕೊಂಡು ಎಂಥ ಪರಿಸ್ಥಿತಿ ಬಂದ್ಬಿಡ್ತು ಎಂದು ಕೂಡ ಕೀರ್ತಿ ಮೇಲೆ ಕೈ ಮಾಡ್ದವನಲ್ಲ ನಾನು, ಜೊತೆಗೆ ಇಷ್ಟು ವರ್ಷ ಈ ಒಂದು ವರ್ಷ ಕಾಡಿದ ಪ್ರಶ್ನೆಗೆ ಇವಾಗ ಉತ್ತರ ಸಿಕ್ಕಿದ. ಈ ಒಂದು ಜಾತಕದ ವಿಷಯ ಮೂವರ ಬದುಕನ್ನು ಕೂಡ ಬದಲಾಯಿಸ್ಬಿಡ್ತಾ. ಒಬ್ಬರು ಒಮ್ಮೆ ನಂಬಿಕೆ ಕಳ್ಕೊಂಡ್ಬಿಟ್ರೆ ಮತ್ತೆ ನಂಬಿಕೆ ಗಳಿಸ್ಕೊಳ್ಳೋದು ತುಂಬ ಕಷ್ಟ ಆಗತ್ತೆ. ಯಾಕಂದರೆ ಕೀರ್ತಿ ಎಷ್ಟೆಲ್ಲ ಹೇಳಿದ್ಲು ಪರಿಪರಿಯಾಗಿ, ಬಟ್ ಅವಳ ಮಾತನ್ನು ನಾನು ನಂಬಲೇ ಇಲ್ಲ, ಎಂಥ ತಪ್ಪು ಮಾಡಿಬಿಟ್ಟೆ ನಾನು. ಜೊತೆಗೆ ಕೀರ್ತಿ ಅವತ್ತು ಯಾಕೆ ಆ ರೀತಿ ಆಡಿದ್ಲು, ಅವತ್ತು ನಾನು ಎಷ್ಟೇ ಗೋಗರ್ದ್ರೂ ಕೂಡ ನನ್ನ ತಾಳಿ ಅಲ್ಲ ಇದು, ತಾಳಿ ಕಟ್ಟಬೇಕಾಗಿರೋದು ಲಕ್ಷ್ಮಿಗೆ, ಲಕ್ಷ್ಮಿಗೆ ನಿನಗೆ ಸರಿಯಾದ ಆಯ್ಕೆ ನನಗೆ ನೀನು ಬೇಕಾಗಿಲ್ಲ ಅಂತ ಹೇಳಿದ್ದು. ನಾನು ಗೋಗರೆದ್ರೂ ಕೂಡ ಒದ್ದು ಕಳಿಸಿದ್ದು. ತದನಂತರ ಮತ್ತೆ ಮದುವೆ ಆದ ದಿನಾನೇ ನಾನು ವೈಷ್ಣವ್ ಪ್ರೀತಿ ಯಾವತ್ತೂ ಕೂಡ ಹೇಗೆ ಇರುತ್ತೆ, ನಾನು ಯಾಕೆ ನಾನು ವೈಷ್ಣವನ ಬಿಟ್ಕೊಡ್ಲಿ ಅಂದದ್ದು, ನೀನು ನನ್ನನ್ನು ನನಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೆ ಅಲ್ವಾ ಅಂತ ವೈಷ್ಣವನ ಕೇಳಿದ್ದು. ಹಾಸ್ಪಿಟಲಲ್ಲಿ 6 ತಿಂಗಳು ಲಕ್ಷ್ಮಿ ನಿನ್ನ ಜೊತೆ ಜೀವನ ಮಾಡಬೇಕಿತ್ತು, ಯಾಕಂದರೆ ನಿನ್ನ ಒಂದು ಜಾತಕದಲ್ಲಿ ದೋಷ ಇತ್ತು, ಜಾತಕ ದೋಷ ನಿವಾರಣೆ ಆಗಬೇಕು ಅಂದರೆ ನೀನು ಬೇರೆ ಯೋಗ ಇರೋ ಜಾತಕದ ಜೊತೆ ಮದುವೆ ಆಗಬೇಕಿತ್ತು, ಅದಕ್ಕೋಸ್ಕರ ನಾನು ನಿನ್ನ ಬಿಟ್ಕೊಟ್ಟಿರೋದು. 6 ತಿಂಗಳಾಯಿತು ಅಂದಮೇಲೆ ನನ್ನ ವೈಷ್ಣು ನನಗೆ ಬೇಕಲ್ವಾ ಲಕ್ಷ್ಮಿನ ಕೇಳ್ದೆ, ಆದರೆ ಅವಳು ಆಗಲ್ಲ ಅಂದ್ಬಿಟ್ಲು. ಆದರೆ ನನ್ನ ವೈಷ್ಣವ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಲ್ವಾ, ನನ್ನ ವೈಷ್ಣು ನನಗೆ ಬೇಕೇ ಬೇಕು ಅಂತ ಇಲ್ಲಿ ಹೇಳ್ತಾ ಇರೋದು. ಕೀರ್ತಿ ಎಲ್ಲವೂ ಕೂಡ ವೈಷ್ಣವ್ ತಲೆ ಕೆಡಿಸ್ತಾ ಇದೆ. ಇದಕ್ಕೆ ಕೀರ್ತಿ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳಿ ಅನ್ನಿಸ್ತಾ ಇದೆ. ತನ್ನ ಬದುಕು ಡೋಲಾಯಮಾನವಾಗ್ಬಿಡ್ತಲ್ಲ ಅನ್ನಿಸ್ತದೆ. ಜೊತೆಗೆ ಲಕ್ಷ್ಮಿಗೆ ಮಾತು ಕೊಟ್ಟಿದ್ದು ಮಾತುಗಳು ನೆನಪಾಗ್ತದೆ. ನನ್ನ ಪ್ರೀತಿ ಕಳೆದು ಹೋದ್ರಿಂದ ನೀವು ನನ್ನ ಜೊತೆ ಇದ್ದದ್ದು, ಇಡೀ ಜೀವನ ನಿಮ್ಮ ಜೊತೆ ಕಳೀತೀನಿ ಅಂದದ್ದು. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಬರ್ತಾಳೆ. ಹೊರಗಡೆಯಿಂದನೇ, ರೂಮ್ ಆಚೆಯಿಂದನೇ ವೈಷ್ಣವ್ನ ನೋಡ್ತಿದ್ದಾಳೆ. ನಂಗೆ ಅರ್ಥ ಆಗುತ್ತೆ ನಿಮ್ಮ ಪರಿಸ್ಥಿತಿ ಏನು ಅಂತ. ಖಂಡಿತ ನನಗೆ ಗೊತ್ತಿತ್ತು ನೀವು ತುಂಬ ಡಿಸ್ಟರ್ಬ್ ಆಗ್ತೀರಾ ಈ ಒಂದು ಸತ್ಯ ಗೊತ್ತಾದಾಗ ಅಂತ. ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ, ಆದರೆ ಇವತ್ತೆಲ್ಲ ನಾಳೆ ಈ ಒಂದು ವಿಷಯ ನಿಮಗೆ ಗೊತ್ತಾಗಲೇಬೇಕಿತ್ತು ಅಂತ ಲಕ್ಷ್ಮಿ ಹೇಳ್ತಾ ಇದ್ರೆ ಕಾವೇರಿ ಅವ್ರು ಬರ್ತಾರೆ. ಪುಟ್ಟ ದಯವಿಟ್ಟು ಬಾಗಿಲು ತೆಗಿ ಪುಟ್ಟ, ಪ್ಲೀಸ್ ಪುಟ್ಟ, ಗೊತ್ತಿಲ್ಲ ಏನೋ ಆಗೋಗಿದೆ, ಕೂತು ಮಾತಾಡೋಣ ಪುಟ್ಟ, ದಯವಿಟ್ಟು ನೀನು ಹೀಗಿದ್ರೆ ನನಗೆ ನೋಡೋಕ್ಕಾಗಲ್ಲ ಪುಟ್ಟ ಅಂತ ಹೇಳ್ತಾ ಇದ್ರೆ ನೋಡಿ ಆತ ದಯವಿಟ್ಟು ಅವ್ರ ಪಾಡ್ಗೆ ರೋಕೆ ಅವ್ರನ್ನ ಬಿಟ್ಬಿಡಿ, ಸ್ವಲ್ಪ ಡಿಸ್ಟರ್ಬ್ ಆಗಿದಾರಲ್ವ, ಅವ್ರಿಗೆ ಅವ್ರದ್ದೇ ಆದ ಸ್ಪೇಸ್ ಕೊಡಿ ಅಂತಂದ್ರೆ, ನೋಡು ಲಕ್ಷ್ಮಿ, ಅಮ್ಮ ಮಗನ ನಡುವೆ ನೀನು ಯಾವುದೇ ಕಾರಣಕ್ಕೂ ಬರಬೇಡ, ಇದು ನಂದು ಪುಟ್ಟಂದು ವಿಷಯ, ನಾವಿಬ್ಬರು ಜಗಳ ಆಡ್ಕೊಂಡ್ವಿ ಅಂದ ಮಾತ್ರಕ್ಕೆ ನಮ್ಮಿಬ್ಬರು ಸಂಬಂಧ ಮುರಿದು ಹೋಗೋದಿಲ್ಲ. ಇವಾಗ ಜಗಳ ಆಡ್ತೀವಿ, ನೆಕ್ಸ್ಟ್ ನಾವು ಒಂದಾಗ್ತೀವಿ. ನಮಗೆ ಈ ರೀತಿ ಆಯಿತು ಅಂದ ಮಾತ್ರಕ್ಕೆ ಅವ್ನು ನನ್ನ ಮಗ, ನಾನು ಅವ್ರ ಅಮ್ಮ ಅನ್ನೋದು ಸುಳ್ಳು ಆಗೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ಖಂಡಿತ ಅದೇ ನಾನು ನಿಮ್ಮಿಬ್ಬರ ನಡುವೆ ಬರಲ್ಲ, ನೀವು ಕೂತ್ಕೊಂಡು ಮಾತನಾಡ್ಕೊಳ್ಳಿ, ಆದರೂ ಕೂಡ ಅವ್ರಿಗೆ ಸ್ವಲ್ಪ ಟೈಮ್ ಕೊಡಬೇಕಾಗತ್ತಲ್ವ ಅಂತ ಹೇಳ್ತಿದ್ರೆ ಕಿಚ್ಚಾಡ್ಬಿಡ್ತಾರೆ ಕಾವೇರಿ ಅವರು. ತಕ್ಷಣ ವೈಷ್ಣು ಬರ್ತಾನೆ. ಈ ಕಡೆ ಬಾಗಿಲು ತೆಗಿತಿದ್ದಾಗೆ ವೈಷ್ಣು, ದಯವಿಟ್ಟು ಪುಟ್ಟ ಮಾತನಾಡೋಣ ಕೂತ್ಕೊಂಡು ಅಂದಾಗ, ನನಗೆ ನಿನ್ನ ಜೊತೆ ಮಾತನಾಡೋಕೆ ಇಷ್ಟ ಇಲ್ಲ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಡು, ನಾನು ಒಂಟಿಯಾಗಿರಬೇಕು ಅಂತ ಬೈದು ಕಳಿಸಿದ್ರೆ, ನಂತರ ಲಕ್ಷ್ಮಿಗೂ ಕೂಡ ನೋಡಿ ಲಕ್ಷ್ಮಿ ಅವರೇ ನಾನು ಒಬ್ಬಂಟಿ ಆಗಿರಬೇಕು, ಪ್ಲೀಸ್ ಲೀವ್ ಮೀ ಅಲೋನ್ ಅಂತ ಹೇಳ್ತಾನೆ. ಇದರಿಂದ ಲಕ್ಷ್ಮಿಗೆ ಸ್ವಲ್ಪ ಬೇಜಾರಾಗುತ್ತೆ, ಬಟ್ ಅರ್ಥ ಮಾಡ್ಕೋತಾಳೆ. ತದನಂತರ ಇಲ್ಲಿ ಕೃಷ್ಣವ್ರ ಹತ್ರ ಹೋಗಿದ್ದಾರೆ ಕಾವೇರಿಯವರು. ನೀವು ಕೂಡ ಆ ರೀತಿ ಎಲ್ಲರೂ ಮುಂದೆ ಮಾಡಿಬಿಟ್ರಲ್ಲ, ನೀವು ನನ್ನ ಸಹಾಯಕ್ಕೆ ನಿಲ್ಲಿಲ್ವಲ್ಲ ಅಂತ ಏನು ಹೇಳ್ತದೆಯಾ ಕಾವೇರಿ? ನಿನಗೆ ನಾಯಿಗೆ ಮೂಳೆಯಲ್ಲಿ ರಸ ಇರುತ್ತೆ, ಅದನ್ನು ತಿಂತಾ ಇದ್ರೆ ರುಚಿ ಅಂತ ಹೇಳಿ ಅದನ್ನೇ ಅಗಿತಾ ಇರುತ್ತೆ, ಅಗಿತಾ ಅಗಿತಾ ಉಣ್ಣಾಗಿ ಸತ್ತೋಗ್ಬಿಡುತ್ತೆ ಒಂದಿನ. ಹಾಗೆ ನಿನಗೂ ಸುಳ್ಳಿನಲ್ಲಿ ಒಂದು ರುಚಿ ಕಂಡುಬಿಟ್ಟಿದೆ, ಅದಕ್ಕೆ ಆ ಸುಳ್ಳಿನಲ್ಲಿ ಅರಮನೆ ಕಟ್ಕೊಂಡು ಬಂದ್ಬಿಟ್ಟಿದ್ಯಾ, ನಿನಗೆ ಅದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಅಲ್ವಾ? ಆದರೆ ನೀನು ಸುಳ್ಳಿನ ಅರಮನೆ ಮೇಣದ ಬತ್ತಿ ಥರ, ಒಮ್ಮೆ ಸತ್ಯದ ಕಿಡಿ ತಾಕಿದ್ರೆ ಖಂಡಿತ ಅದು ಕರ್ಗೋಗ್ಬಿಡುತ್ತೆ, ನೀನು ಸರ್ವನಾಶ ಆಗ್ಬಿಡ್ತೀಯ. ತಪ್ಪು ಮಾಡಿದ್ಯಾ ನೀನು ಅಂದಮೇಲೆ ನೀನು ಶಿಕ್ಷೆ ಅನುಭವಿಸ್ಲೇಬೇಕಲ್ವ? ಮಾಡಿರೋದಕ್ಕೆ ತಕ್ಕನಾದ ಶಿಕ್ಷೆ ಅನುಭವಿಸ್ಲೇಬೇಕಾಗುತ್ತೆ, ಅನುಭವಿಸ್ತೀಯ ಕೂಡ. ಹೌದು, ಗಂಡ ಹೆಂಡತಿ ಒಬ್ರಿಗೊಬ್ರು ಸಹಾಯ ಮಾಡಬೇಕು, ಜೊತೆಯಾಗಿ ನಿಲ್ಲಬೇಕು. ಯಾವಾಗ ಗೊತ್ತಾ? ನೀನು ಒಳ್ಳೆಯವಳಾಗಿದ್ದಾಗ, ನೀನು ಒಳ್ಳೆಯವಳಾಗಿದ್ದು ಒಳ್ಳೆ ರೀತಿ ನಡೆದುಕೊಂಡಾಗ ಮಾತ್ರ ಅದು ಎಲ್ಲವೂ ಕೂಡ ಲೆಕ್ಕಕ್ಕೆ ಬರುತ್ತೆ ಹೊರತು ಅದು ಹೊರತಾಗಿ ನೀನು ಕೆಟ್ಟ ಕೆಲಸ ಮಾಡಿದ್ರೆ ನಿನ್ನ ಜೊತೆಲಿ ನಿಲ್ಲಬೇಕು ಅನ್ನೋದೇನಿಲ್ಲ ಅಂತ ಹೇಳ್ತಿದ್ದಾಗೆ ಕಾವೇರಿ ಬೆಚ್ಚು ಮಾಡಿಕೊಂಡು ಹೋದರೆ ಇದರಲ್ಲಿ ನಂದು ಕೂಡ ತಪ್ಪಿದೆ. ಯಾಕಂದರೆ ನಾನು ನಿನ್ನನ್ನು ಬಿಟ್ಕೊಟ್ಬಿಟ್ಟೆ, ನೀನು ಆಡ್ದಾಗೆ ಮಾಡಿಬಿಟ್ಟೆ, ಅದಕ್ಕೆ ನನ್ನ ಕಾರಣ ಕೂಡ ಇದೆ ಇದರಲ್ಲಿ ಅಂತ ಅವರು ಕೂಡ ನೊಂದ್ಕೋತಿದ್ದಾರೆ. ತದನಂತರ ಈ ಕಡೆ ಲಕ್ಷ್ಮಿ ಕೀರ್ತಿ ಮನೆಗೆ ಹೊರಡ್ತಿದ್ದಾಗೆ, ಏನಮ್ಮ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಅಜ್ಜಿ ಗಂಗಕ್ಕ ಕೇಳಿದ್ರೆ, ಕೀರ್ತಿ ಮನೆಗೆ ಹೋಗ್ತಿದ್ದೀನಿ ಅಂದಾಗ ರಂಪ ಮಾಡಿಬಿಡ್ತಾರೆ. ಕೃಷ್ಣವ್ರು ಕೂಡ ಬಂದು ಏನಮ್ಮ ಅವಳಿಂದ ಇಷ್ಟೆಲ್ಲ ಆಗಿದ್ರು ಕೂಡ ಅಂದಾಗ, ನೀವು ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ ಈ ರೀತಿ? ನನಗೆ ಅವರಿಂದ ಏನೂ ಆಗಿಲ್ಲ. ನನಗೆ ಅವ್ರು ಮಾತಾಡಿದ್ದು ತುಂಬ ಚೆನ್ನಾಗಿ ನೆನಪಿದೆ. ನಾನು ಅವ್ರ ಜೊತೆ ಹೋಗಿ ಮಾತನಾಡಬೇಕು. ಅದಕ್ಕೆ ಜೊತೆಯಾಗಿ ನಿಜ ಹೇಳಬೇಕು ಅಂದರೆ ಅವ್ರಿಗೂ ಕೂಡ ನಂದೇ ರೀತಿಯ ಅನ್ಯಾಯ ಆಗಿದೆ ಅಂತ ಲಕ್ಷ್ಮಿ ಹೇಳ್ತಾರೆ. ಇಲ್ಲಮ್ಮ, ನಿನಗೆ ಚಾಕು ಚುಚ್ಚಿದ್ದು ಅವಳೇನೆ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳಿ ರೌಡಿಗಳ ವಿಡಿಯೋನ ತೋರಿಸಿದಾಗ ಈ ವಿಡಿಯೋನ ಇವರೇ ನನ್ನ ಹತ್ರ ಅಲ್ಲೂ ಕೂಡ ಹೇಳಿದರು. ಇವ್ರ ಮಾತನ್ನು ನಂಬ್ತಿದ್ರಲ್ವಾ ಅಕ್ಕ? ಕೀರ್ತಿ ಎಷ್ಟು ದಿನದಿಂದ ಗೊತ್ತು, ಅವ್ರ ಮಾತನ್ನ ಯಾಕೆ ನಂಬ್ತಾ ಇಲ್ಲ? ನಾನು ಅವ್ರನ್ನ ಭೇಟಿ ಮಾಡಲೇಬೇಕು ಅಂತ ಹೊರಟ್ರೆ ಈ ಕಡೆ ಅಜ್ಜಿ ನೀವು ಕೂಡ ಹೋಗಿ ಅಳಿ ಅಂದರೆ ಅವಳ ಗಾಯ ಇನ್ನೂ ಕೂಡ ಮಾಸಿಲ್ಲ ಅಂತ ಕಳಿಸ್ತಾರೆ. ಆ ಕಡೆ ಸುಪ್ರೀತ್ ಅವರು ಮಗನ ಕೆನ್ನೆಗೆ ಬಾರಿಸಿ ಬಂದಿರೋರ ಹತ್ರ ಸಾರಿ ಕೇಳ್ತಾರೆ. ಬಟ್ ಇಲ್ಲಿ ಅಂಕಿತ್ ಮಾತ್ರ ನನ್ನಪ್ಪ ಯಾರು ಅಂತ ಗೊತ್ತಾಗೋ ತನಕ ಈ ರೀತಿ ಒಬ್ಬೊಬ್ರು ಬಂದು ಪರಿಚಯ ಇರೋನ ನೀವು ನನ್ನ ಅಪ್ಪನ ಅಂತ ಕೇಳ್ತಾನೆ ಇರ್ತೀನಿ ಅಂದರೆ ಸುಪ್ರೀತ್ ಅವರು ನಿನ್ನ ತಂದೆ ಯಾರು ಅಂತ ನಿನಗೆ ಗೊತ್ತಾಗಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಕಾವೇರಿಯವರು ಫೋಟೋ ಬಿದ್ದೋಗಿರುತ್ತೆ. ವೈಷ್ಣು ಕೋಪದಲ್ಲಿ ಹೋದಾಗ ಗಾಜಿನ ಚೂರು ಗಾಜೆಲ್ಲ ಒಡೆದೋಗಿರುತ್ತೆ. ಅದನ್ನು ನೋಡಿದ್ದೆ ಯಾರಿಗೂ ಕೂಡ ನಾನು ನನ್ನ ಮಗ ಕೇರೇ ಇಲ್ಲ ಅಂತ ಹೇಳಿ ತಗೋತಾ ಇದ್ರೆ ಅಷ್ಟರಲ್ಲಿ ಅವ್ರ ಹೊತ್ತೆ ಬರ್ತಾರೆ. ಬಂದಿದ್ದೆ ನೋಡಿದ್ಯಾ ಕಾವೇರಿ, ನಿನ್ನ ಸಂಹಾರದ ದಿನ ಹತ್ರ ಬಂದಾಯಿತು. ಆ ಹುಡುಗಿರ ನಿನ್ನಿಂದ ಅನ್ಯಾಯಕ್ಕೆ ಒಳಗಾದವರು ನಿನಗೆ ಸರಿಯಾಗಿ ಬಂದು ಪಾಠ ಕಲಿಸ್ತಾರೆ. ನನ್ನ ಮಗನಿಂದ ನನ್ನನ್ನು ದೂರ ಮಾಡ್ದೆ ಅಲ್ವಾ, ಈಗ ನಿನ್ನ ಮಗ ಕೂಡ ಇಷ್ಟು ದೂರ ಆಗಿದ್ದಾನೆ. ಆದರೆ ನಿನ್ನ ಪೂರ್ತಿ ಮುಖವಾಡ ಗೊತ್ತಾದರೆ ಖಂಡಿತ ಪೂರ್ತಿಯಾಗಿ ದೂರ ಆಗಿಬಿಡ್ತಾನೆ ಅಂತ ಹೇಳ್ತಿದ್ದಾರೆ. ಆದರೆ ಆ ಕಡೆ ಲಕ್ಷ್ಮಿ ಹೋದರೆ ಅಲ್ಲಿ ಕೀರ್ತಿ ಮನೇಲಿದ್ದಾಳ? ಖಂಡಿತ ಮನೇಲಿಲ್ಲ ಅನ್ಸುತ್ತೆ. ತದನಂತರ ವಿಧಿ ಬರ್ಡೇ ಸೆಲೆಬ್ರೇಷನ್ ಇದೆ, ಸರ್ಪ್ರೈಸ್ ಪಾರ್ಟಿ ಕೊಡ್ತಿದ್ದಾರೆ ಅನ್ಸುತ್ತೆ. ಆ ಒಂದು ಪಾರ್ಟಿಯಲ್ಲಿ ಇಲ್ಲಿ ಕಾವೇರಿ ಅವ್ರಿಗೆ ಮುಖವಾಡನ ಕೀರ್ತಿ ಬಯಲು ಮಾಡು ಎಲ್ಲ ಕೂಡ ಚಾನ್ಸಸ್ ಇದೆ. ಹಾಗಿದ್ರೆ ಪೂರ್ತಿ ಕಾವೇರಿಯವರ ಕರಾಳತೆ ಬಯಲಾಗಬೇಕು ಅಂದರೆ ಕೀರ್ತಿ ಹಾಜರಾಗಲೇಬೇಕಾಗತ್ತೆ. ಆ ಒಂದು ವಿಡಿಯೋನೇನಾದರೂ ಕೂಡ ಆ ಒಂದು ಫಂಕ್ಷನ್ ದಿನ ಪ್ಲೇ ಆಯಿತು ಅಂದರೆ ಕಾವೇರಿಯವ್ರನ್ನ ಕಾಪಾಡೋಕೆ ಯಾರಿಂದ ಕೂಡ ಸಾಧ್ಯವೇ ಇಲ್ಲ. ಹಾಗಾದರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.